ಬಿಜೆಪಿಯ ಒತ್ತಾಸೆಗೆ ಬೇಕಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಮಾಹಿತಿ ನೀಡದವರ ಪಟ್ಟಿ ಮಾಡಿ ಮತ್ತು ಅವರಿಗೆ ಸರ್ಕಾರದ ಸವಲತ್ತು ನೀಡಬಾರದು ಎಂದು ನಗರ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಮಹಮ್ಮದ್ ಅಲಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿದ್ರೆ ಅದು ಬಿಜೆಪಿಯವರಿಗೆ ಸರಿ ಕಾಣ್ತದೆ, ರಾಜ್ಯ ಸರ್ಕಾರ ಮಾಡಿದ್ರೆ ತಪ್ಪು ಕಾಣ್ತದೆ ಎಂದಾದರೆ ಬಿಜೆಪಿ ದ್ವಂದ್ವ ನಿಲುವು ಮಾಡ್ತಾ ಇದೆ. ರಾಜ್ಯದಲ್ಲಿ ಈ ಹಿಂದೆ ಕಾಂತರಾಜು ಆಯೋಗದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಗಿದೆ. ಅದನ್ನ ಮಂಡನೆ ಮಾಡುವಲ್ಲಿ ಬಿಜೆಪಿ ವಿರೋಧಿಸಿದ್ರು. ಅದರ ಮೊದಲು ಬಿಜೆಪಿ ಸರ್ಕಾರ ಇದ್ದಾಗಲೇ ಜಯಪ್ರಕಾಶ್ ಹೆಗ್ಡೆ ನೇತೃತ್ವದಲ್ಲಿ ಈ ಆಯೋಗವು ವರದಿ ಮಂಡಿಸಲು ಬೊಮ್ಮಾಯಿ ಸರ್ಕಾರ ಆದೇಶ ಮಾಡಿತ್ತು. ಇವತ್ತು ಜಯಪ್ರಕಾಶ್ ಹೆಗ್ಡೆ ವರದಿಯನ್ನ ಕೂಡ ಸದನದಲ್ಲಿ ಅನುಷ್ಠಾನ ಮಾಡಲು ಬಿಜೆಪಿ ಬಿಡ್ತಾ ಇಲ್ಲ. ನಾನಾ ರೀತಿಯ ಕಾರಣ ನೀಡಿ ತಿರಸ್ಕರಿಸುವ ಕೆಲಸ ಮಾಡಿದ್ದಲ್ಲದೆ ಅಪಪ್ರಚಾರ ಮಾಡುವ ಕೆಲಸ ಮಾಡಿದ್ರು. ಹಾಗಾಗಿ ಸಿದ್ದರಾಮಯ್ಯ ಸರ್ಕಾರ ಹೊಸದಾಗಿ ಸಮೀಕ್ಷೆ ಮಾಡುವ ಕುರಿತು ತೀರ್ಮಾನಿಸಿದಾಗ ಅದನ್ನ ಬಿಜೆಪಿ ಒಪ್ಪಿ ಇವತ್ತು ಅಪಸ್ವರ ಎತ್ತುತ್ತಿದ್ದಾರೆ. ಈ ಸಮೀಕ್ಷೆ ಮಾಡದಂತೆ ಬಿಜೆಪಿ ಮತ್ತು ಮೇಲ್ಜಾತಿಯವರು ಹೈಕೋರ್ಟಿಗೂ ಹೋದ್ರು. ಜೊತೆಗೆ ಅಪಪ್ರಚಾರ ಮಾಡಿಕೊಂಡು ವೈಯಕ್ತಿಕ ದಾಖಲೆ ಪಡೆಯಲಾಗ್ತದೆ ಎಂದು ಹೇಳ್ತಾ ಹೋದ್ರು. ಆದರೆ ಇವತ್ತು ಸಮೀಕ್ಷೆ ಮಾಡದಿದ್ರೂ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ನಲ್ಲಿ ಎಲ್ಲಾ ದಾಖಲೆ ಕೇಂದ್ರ ಸರ್ಕಾರಕ್ಕೆ ಸಿಗ್ತದೆ ಎಂಬುದು ಗೊತ್ತಿರಲಿ. ರಾಜಕೀಯ ಹಾಗೂ ಸಾಮಾಜಿಕವಾಗಿ ಯಾರಿಗೂ ನ್ಯಾಯ ಸಿಗಬಾರ್ದು, ಅಸಮಾನತೆಯಿಂದಲೇ ಇವತ್ತು ಸಮಾಜ ಇರಬೇಕು ಎಂಬುದು ಬಿಜೆಪಿ ಮತ್ತು ಸಂಘ ಪರಿವಾರದ ಅಜೆಂಡಾ. ಇವರ ಅಪಪ್ರಚಾರದಿಂದಾಗಿ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಅನೇಕ ಮಂದಿ ಮಾಹಿತಿ ಕೊಡಲು ನಿರಾಕರಣೆ ಮಾಡ್ತಿದ್ದಾರೆ. ಪುತ್ತೂರಿನಲ್ಲೂ ಮಾಹಿತಿ ನೀಡದ ಹಲವು ಘಟನೆಗಳು ನಡೆದಿದೆ. ಯಾರು ಸಮೀಕ್ಷೆಗೆ ಮಾಹಿತಿ ನೀಡ್ತಿಲ್ವೋ ಅವರಿಗೆ ಸರ್ಕಾರಿ ಸವಲತ್ತು ಕೊಡಬಾರ್ದು, ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಯೋಜನೆ ಕೊಡಬಾರ್ದು. ಬಿಜೆಪಿಯ ಒತ್ತಾಸೆಗೆ ಬೇಕಾಗಿ ಮಾಹಿತಿ ಕೊಡೋದಿಲ್ಲ ಎಂದು ಹೇಳುವುದಾದ್ರೆ ಅವರ ಪಟ್ಟಿ ಮಾಡಿ ಸವಲತ್ತು ನಿರಾಕರಣೆ ಮಾಡಬೇಕು. ಎಲ್ಲರ ಒಳಿತಿಗಾಗಿ ಮಾಡುವ ಕಾರ್ಯಕ್ರಮವನ್ನು ವಿರೋಧಿಸುವಂಥದ್ದು ರಾಜದ್ರೋಹ ಎಂದು ಹೇಳಿದರು. ನಿವೇಶನ ರಹಿತ, ಅಂಗವಿಕಲತೆ, ಕುಟುಂಬದ ವ್ಯವಸ್ಥೆ, ವಿದ್ಯಾಭ್ಯಾಸದ ಸ್ಥಿತಿಗತಿ, ನಿರುದ್ಯೋಗಿಗಳ ವಿಚಾರ, ಕುಡಿಯುವ ನೀರಿನ ಮೂಲ ಎಲ್ಲ ವಿವರ ಸಹಿತ ಸಮೀಕ್ಷೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ವಿವರಣೆ ಕೇಳಲಾಗ್ತದೆ. ಕಷ್ಟದಲ್ಲಿರುವವರನ್ನ ಮೇಲೆತ್ತುವ ಕೆಲಸ ಈ ಸಮೀಕ್ಷೆ ಮೂಲಕ ಆಗ್ತದೆ. ಆದರೆ ಬಿಜೆಪಿಯಿಂದಾಗಿ ಸಮೀಕ್ಷೆಗೆ ಗೊಂದಲ ಉಂಟಾಗಿದೆ. ಪುತ್ತೂರಿನಲ್ಲಿ ಅಧಿಕಾರಿಗಳು ತುಂಬಾ ಗಂಭೀರವಾಗಿ ಪರಿಗಣಿಸಿಲ್ಲ. ಅವರಿಗೆ ಬಿಜೆಪಿ ಪ್ರಭಾವ ಇದೆಯೋ ಅವರ ಒಲವು ಇದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಮೀಕ್ಷೆ ಪ್ರಚಾರ ಆಗ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ. ಈ ನಿಟ್ಟಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರೇ ಇದನ್ನ ಮಾನಿಟರ್ ಮಾಡಬೇಕು. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಸಮೀಕ್ಷೆ ಪಕ್ಕಾ ಆಗಬೇಕೆಂದು ಮಹಮ್ಮದ್ ಅಲಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಮಾಜಿ ಉಪಾಧ್ಯಕ್ಷ ಮೌರಿಸ್ ಮಸ್ಕರಿನಸ್, ನಗರ ಕಾಂಗ್ರೆಸ್ ಉಪಾಧ್ಯಕ್ಷ ಸುರೇಶ್ ಪೂಜಾರಿ, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಆಲಿಕುಂಞಿ ಕೊರಂಗಿಲ, ಯುವ ಕಾಂಗ್ರೆಸ್ ಮುಖಂಡ ಜಗದೀಶ್ ಕಜೆ ಉಪಸ್ಥಿತರಿದ್ದರು.
ಜಯಪ್ರಕಾಶ್ ಹೆಗ್ಡೆ ಅವರ ನೇತೃತ್ವದಲ್ಲಿ ಈ ಆಯೋಗ, ಅವರ ಆಯೋಗದ ಆಯೋಗದ ಅಧ್ಯಕ್ಷರಾಗಿದ್ದರು.
ಅವರ ನೇತೃತ್ವದಲ್ಲಿ ನೇತೃತ್ವದಲ್ಲಿ ಆ ಕಾಂತರಾಜು ವರದಿಯನ್ನು ಸಮಗ್ರ ಪರಿಶೀಲನೆ ಮಾಡಿ ವರದಿ ಮಂಡಿಸಬೇಕು ಅಂತೇಳಿ ಬೊಮ್ಮಾಯಿ ಸರ್ಕಾರಗಳ ಆದೇಶ ಮಾಡಿದರು. ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟ ವರದಿಯನ್ನು ಕೂಡ ಇವತ್ತು ಸದನದಲ್ಲಿ ಮಂಜೂರು ಮಾಡಲಿಕ್ಕೆ ಅಥವಾ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಬಿ ಜೆ ಪಿಯವರು ಬಿಡಲಿಲ್ಲ. ನಾನಾ ರೀತಿಯ ಕಾರಣ ಒಡ್ಡಿಕೊಂಡು ಇವತ್ತು ಅದನ್ನು ಅಡ್ಡಿಪಡಿಸುವಂಥ ಕೆಲಸವನ್ನು ಮಾಡಿದರು. ಏನು ಕಾರಣ ಕೊಟ್ಟರು ಅಂತಂದರೆ ವೈಜ್ಞಾನಿಕವಾಗಿ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ಹೇಳೋ ರೀತಿಯಲ್ಲಿ ಅದನ್ನು ಬಿಂಬಿಸುವಂಥ ಕೆಲಸ ಮಾಡಿದರು. ಅದರ ಬಗ್ಗೆ ಅಪಪ್ರಚಾರ ಮಾಡುವ ಕೆಲಸ ಮಾಡಿದರು, ಬಹಳಷ್ಟು ಒತ್ತಡ ತಂದರು. ಆಗೇನು ಮಾಡಿದ್ರು ಸರ್ಕಾರ, ಆಯ್ತಪ್ಪ ನಾವು ಹೊಸದಾಗಿ ಸಮೀಕ್ಷೆ ಮಾಡುವ, ಆಗ ಒಪ್ಕೊಂಡ್ರು ಇವರು. ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಯಾವ ರೀತಿ ಮಾಡಬೇಕು ಅದನ್ನು ಮಾಡುವ ಅಂತೇಳಿ ನಮ್ಮ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಹೊರಟಾಗ ಇವತ್ತು ಅಪಸ್ವರ ಎತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಏನು ಹೇಳ್ತಾರೆ ಜನರಿಗೆ, ನೀವು ಸಮೀಕ್ಷೆಯನ್ನು ಸಮೀಕ್ಷೆಗೆ ಸಹಕಾರ ಮಾಡಿದರೆ ನಿರಾಕರಣೆ ಮಾಡಿ, ಈ ಸಮೀಕ್ಷೆ ಮಾಡಬಾರ್ದು ಅಂತೇಳಿ ಹೈಕೋರ್ಟಿಗೆ ಹೋದರು. ಯಾರು ಹೋದ್ರು ನಿಮಗೆ ಗೊತ್ತಿದೆ, ಯಾರು ಹೋದದ್ದು ಒಂದು ಬಿ ಜೆ ಪಿಯವರು ಮತ್ತು ಮೇಲ್ಜಾತಿಗೆ ಸಂಬಂಧಪಟ್ಟಂಥ ಒಂದು ಸಂಘಟನೆಯವರು ಹೋಗಿದ್ದಾರೆ. ಹೈಕೋರ್ಟ್ ಏನು ಹೇಳಿತ್ತು, ನಾವು ಜಾತಿ ಈ ಸ ಈ ಸಮೀಕ್ಷೆಯನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಕಡ್ಡಾಯ ಮಾಡೋದಿಲ್ಲ, ಐಚ್ಛಿಕವಾಗಿ ಅವರು ಕೊಟ್ಟರೆ ಮಾತ್ರ ನೀವು ತೆಕ್ಕೊಳ್ಳಿ, ಕಡ್ಡಾಯ ಮಾಡೋದು ಬೇಡ ಅಂತ ಹೇಳುವಂಥ ವಿಚಾರವನ್ನು ಇವತ್ತು ಹೈಕೋರ್ಟ್ ಆದೇಶ ಮಾಡಿತ್ತು. ಆದರೆ ಅದನ್ನೇ ಇಟ್ಟುಕೊಂಡು ಇವರು ಬೇರೆ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅಲ್ಲಿ ವಿಶೇಷವಾಗಿ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ಈ ಶಾಶ್ವತ ಹಿಂದುಳಿದ ಆಯೋಗಗಳು ಕಾಲ ಕಾಲಕ್ಕೆ ಈ ಸಮೀಕ್ಷೆಯನ್ನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡಬೇಕು ಅಂತ ಆದೇಶ ಮಾಡಿದೆ. ಇವತ್ತು ರಾಜ್ಯ ಸರ್ಕಾರ ಕೂಡ ಸುಪ್ರೀಂ ಕೋರ್ಟ್ನ ಆದೇಶದ ಅಡಿಯಲ್ಲಿ ಇವತ್ತು ಮಾಡ್ತಾ ಇದೆ, ಸಮೀಕ್ಷೆಯನ್ನು ಮಾಡ್ತಾ ಇದೆ. ಇವತ್ತು ಏನು ಮಾಡಿ ಅಂದರೆ ಜನರನ್ನು ಭಯ ಹುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಏನು ಡೇಟಾವನ್ನು, ನಿಮ್ಮ ವೈಯಕ್ತಿಕ ಇದನ್ನೆಲ್ಲ ಕದಿಯುವಂಥ ಕೆಲಸ ಆಗ್ತದೆ, ನಿಮ್ಮ ವೈಯಕ್ತಿಕ ಇದೆಲ್ಲ ನಾವು ಅವರ ಅವರ ಗಮನಕ್ಕೆ ಬರ್ತದೆ. ನಾನು ಒಂದು ವಿಚಾರ ಹೇಳಿ ಹೇಳುವಂಥ ನಿಮ್ಮೆಲ್ಲರ ಗಮನಕ್ಕೆ, ಇವತ್ತು ಆಧಾರ್ ಕಾರ್ಡಲ್ಲಿ ಎಲ್ಲ ನಮ್ಮ ವೈಯಕ್ತಿಕ ಡೇಟಾಗಳಿದೆ, ಪಾನ್ ಕಾರ್ಡಲ್ಲಿ ಎರಡು ಕೂಡ ಕೇಂದ್ರ ಸರ್ಕಾರದ ಕೈಯಲ್ಲಿದೆ. ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಎಲ್ಲ ಅವರ ಕೈಯಲ್ಲಿದೆ. ಇವತ್ತು ರೇಷನ್ ಕಾರ್ಡು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ರೇಷನ್ ಕಾರ್ಡಲ್ಲಿ ಎಲ್ಲ ಕೂಡ ಇದೆ. ಇವತ್ತು ನೀವು ಸಮೀಕ್ಷೆ ಮಾಡುವಾಗ ಅವರು ರೇಷನ್ ಕಾರ್ಡ್ ಹಾಕಿದಾಗ ಅವರ ಆಧಾರ್ ಕಾರ್ಡು ಎಲ್ಲ ಲಿಂಕ್ ಆಗಿ ಓಪನ್ ಆಗಿ ಸಿಗ್ತದೆ, ಅವ್ರಿಗೆ ಮಾಹಿತಿ ಸಿಗ್ತದೆ. ಇವತ್ತು ಈ ಸಮೀಕ್ಷೆಯ ಒಳಪಟ್ಟದ್ದು ಏನು, ಸಮೀಕ್ಷೆಯಲ್ಲಿ ಏನೆಲ್ಲ ಇದೆ ಅಂತ ಹೇಳುವಂಥ ವಿಚಾರವನ್ನು ನಾನು ನಿಮ್ಮ ಗಮನಕ್ಕೆ ತರ್ತೇನೆ. ನೋಡಿ, ಈ ಬಿ ಜೆ ಪಿಯವರು ಹಿಂದುಳಿದ ವರ್ಗದ ಈ ಕೆಲ ಜಾತಿಯ ಶೋಷಿತ ಜನಾಂಗದವರ ವಿರುದ್ಧವಾಗಿದ್ದಾರೆ. ಉದಾಹರಣೆ ಯಾಕೆ ಇವರು ಇವರ ಎಜೆಂಡಾ ಏನಂತ ಹೇಳಿದರೆ, ಇವತ್ತು ರಾಜಕೀಯವಾಗಿ ಇರ್ಬೋದು, ಸಾಮಾಜಿಕವಾಗಿ ಇರ್ಬೋದು, ಇವರು ವಿರೋಧ ಮಾಡುವಂಥ ಉದ್ದೇಶ ಏನಂತ ಹೇಳಿದರೆ, ಇವತ್ತು ಯಾರೂ ಕೂಡ ಸಾಮಾಜಿಕವಾಗಿ ಸಾಮಾಜಿಕ ಯಾರಿಗೂ ನ್ಯಾಯ ಸಿಗಬಾರ್ದು, ಅಸಮಾನತೆಯಿಂದಲೇ ಇವತ್ತು ಈ ಸಮಾಜ ಬಲಂತ ಇರಬೇಕು, ಸಮ ಸಮಾಜ ನಿರ್ಮಾಣ ಆಗಬಾರ್ದು ಅಂತೇಳಿ ಇವರ ಎಜೆಂಡಾ ಅದು ಬಿ ಜೆ ಪಿ ಮತ್ತು ಸಂಘ ಪರಿವಾರದ ಎಜೆಂಡಾ ಅದು. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಇವರು ಬೇರೆ ಬೇರೆ ರೀತಿಯ ಅಪಪ್ರಚಾರ ಮಾಡಿ ಇವತ್ತು ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ಕೆಲವು ನಿರಾಕರಣೆ ಮಾಡುವಂಥ ವಿಚಾರವನ್ನು ಮಾಡ್ತಾ ಇದ್ದಾರೆ ಜನರು.
ಇವರ ಅಪಪ್ರಚಾರಕ್ಕೆ ಬಲಿಯಾಗಿ ಕ- ಪುತ್ತೂರಲ್ಲಿ ಕೆಲವು ಕಡೆ ನಾವು ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ ನಾವು ಕೊಡುವುದಿಲ್ಲ, ನಾವು ನಮಗೆ ಮಾಹಿತಿ ಅಗತ್ಯ, ನನಗೆ ಅದು ಯಾವ್ದು ಯಾವುದು ನಾವು ಮಾಹಿತಿ ಕೊಡುವುದಿಲ್ಲ, ನಮಗೆ ಇಷ್ಟ ಇಲ್ಲ ಅಂತ ಹೇಳುವಂಥ ನಿರಾಕರಿಸುವಂಥ ವಿಚಾರವನ್ನು ಮಾಡುವಂಥದ್ದು ನಾವು ನೋಡ್ತಾ ಇದ್ದೇವೆ. ಆದರೆ ನಾಳೆ ನಾಡ್ದು ಕೇಂದ್ರ ಸರ್ಕಾರ ಗಣತಿ ಮಾಡುವಾಗ ಅದು ಕೊಡ್ತಾರಾ? ಅದು ಸರಿಯಾ ಇವ್ರದ್ದು? ಇವರ ನಿಲುವು ಸರಿಯಾ? ಕೇಂದ್ರ ಸರ್ಕಾರ ಮಾಡುವಾಗ ಸರಿ, ರಾಜ್ಯ ಸರ್ಕಾರ ಮಾಡುವಾಗ ಸರಿಯಲ್ಲ. ಇವರ ದ್ವಂದ್ವ ನಿಲುವು, ಇವರ ಹೇಳಿಕೆಯಲ್ಲಿ ದ್ವಂದ್ವ ಇದೆ. ಇವರು ಏನು ಹೇಳ್ತಾರೆ, ಒಂದು ಕಡೆ ಒಂದು ಮೇಲ್ವರ್ಗದವರಿಗೆ ಮೆಸೇಜ್ ಕೊಡ್ತಿದ್ದಾರೆ, ನೀವು ಕೊಡಬೇಡಿ, ನೀವು ಕೊಡಬೇಡಿ ಅಂತ ಹೇಳಿ. ಯಾರಂತ ಹೇಳುದಿಲ್ಲ. ಈಗ ಬಡವರು ಎಲ್ಲ ಜಾತಿಯಲ್ಲಿದ್ದಾರೆ, ಬ್ರಾಹ್ಮಣರು ಸೇರಿ ಎಲ್ಲ ಧರ್ಮದವರು ಎಲ್ಲ ಜಾತಿಗಳಲ್ಲಿ ಬಡವರಿದ್ದಾರೆ. ಇವತ್ತು ಈ ಸಮೀಕ್ಷೆಯಲ್ಲಿ ಏನು ಒಳಗೊಂಡಿದೆ ಅಂತ ಹೇಳಿದರೆ ನೋಡಿ, ಇವತ್ತು ಒಟ್ಟು ಇಪ್ಪತ್ನಾಲ್ಕು ಗಿಂತ ಜಾಸ್ತಿ ವಿವರಗಳನ್ನು ಇವತ್ತು ಕೇಳುವಂಥ ವಿಚಾರ ಮಾಡ್ತಾರೆ. ಅದರಲ್ಲಿ ಇವರು ಗೋಮಾತೆ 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 ಅಂತ ಹೇಳುವಂಥ ಜಾನುವಾರಿನ ಗಣತಿ ಕೂಡ ಇದೆ. ಅದನ್ನು ನಿರಾಕರಿಸುವಂತ ಬೇಕು ಅಂತ ಹೇಳುವಂಥದ್ದ. ಇವರು ಅಂಗವಿಕಲರ, ವಿಕಲಚೇತರ ಚೇತನರ ಎಲ್ಲ ವಿವರ ಇದೆ, ಅದರಲ್ಲಿ ಮಾಹಿತಿ ಇದೆ. ಅವರ ಸ್ಥಿತಿಗತಿ ಏನು, ಯಾವ ಥರ ಬರ್ತಾ ಇದ್ದಾರೆ, ಅವ್ರಿಗೆ ಏನಾದ್ರು ಸವಲತ್ತು ಸಿಗ್ತಾ ಇದೆ, ಇವತ್ತು ಕೃಷಿ ಚಟುವಟಿಕೆ ಮಾಡುವವನು ಅವನ ಸಮಸ್ಯೆ ಏನು, ಅದನ್ನೆಲ್ಲ ಆ, ಮಾಹಿತಿ ಕೊಡುವಂಥ ಅವ- ಅವಕಾಶಗಳಿವೆ. ಒಬ್ಬ ಆ, ನಿವೇಶನ ರಹಿತನ ಮನೆ ರಹಿತರದು, ನಿವೇಶನ ರಹಿತರದು ಕೂಡ ಇಲ್ಲಿ ವಿಚಾರಗಳು ಆ ಮಾಹಿತಿಯನ್ನು ಒಳಗೊಂಡಿದೆ. ಇವತ್ತು ಕುಟುಂಬದ ವ್ಯವಸ್ಥೆ, ಅವರ ವ್ಯವಸ್ಥೆ, ಆದಾಯದ ಸ್ಥಿತಿಗತಿ, ವಿದ್ಯಾಭ್ಯಾಸದ ಸ್ಥಿತಿಗತಿ, ಇವತ್ತು ಶಾಲಾ ಮಕ್ಕಳ ಡ್ರಾಪ್ಔಟ್ಸ್ ಅಂದರೆ ಶಾಲಾ ಈ ಹತ್ತರಿಂದ ಹದಿನಾರು ವರ್ಷದ ಮಕ್ಕಳು ಕಡ್ಡಾಯವಾಗಿ ಶಿಕ್ಷಣದಲ್ಲಿ ಒಳಪಡಬೇಕು ಅಂತಿದೆ, ಅಲ್ಲಿ ಡ್ರಾಪ್ಔಟ್ಸ್ ಆದವರಂಥ ವಿಚಾರ ವಿಚಾರ ಮತ್ತು ನಿಮಗೆ ಕೌಶಲ್ಯಾಭಿವೃದ್ಧಿ ತರಬೇತಿಯನ್ನು ಬೇಕಿದ್ರೆ ಅದು ಬೇಕು ಅಂತ ಹೇಳ್ಕೊಳ್ಳೋಂಥ ವಿಚಾರ, ನಿರುದ್ಯೋಗಿಗಳ ವಿಚಾರ, ಪಿಂಚಣಿದಾರರ ವಿಚಾರ, ಅನಕ್ಷರ ಅನಕ್ಷರಸ್ಥರ ವಿವರ, ಮತ್ತು ಶಾಲೆ ಕಲ್ತದ್ದು ಗಿದ ಇಂಗ್ಲೀಷ್ ಮೀಡಿಯಮ ಅಥವಾ ಕನ್ನಡ ಮಾಧ್ಯಮಮ, ಯಾವ ರೀತಿಯಲ್ಲಿ.